ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಇವತ್ತು ತಂತಿ ಬೇಲಿ ಹಾಕ್ಸೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ Subscribe ಮಾಡ್ಕೊಳ್ಳಿ. ಇವತ್ತು ನಮ್ಮ ತೋಟಕ್ಕೆ ತಂತಿ ಬೇಲಿ ಹಾಕಿಸ್ತಾ ಇದ್ದೀವಿ. ಮುಂಚೆ ನಮ್ಮ ತೋಟ ಗೋಡೆ ಇಲ್ಲದ ದೊಡ್ಡ ಬಾಗಿಲಿರೋ ಮನೆ ಥರ ಇತ್ತು. ಹಾಗಾಗಿ ತಂತಿ ಬೇಲಿ ಹಾಕ್ಸಿದ್ರೆ ಚೆನ್ನಾಗಿ ಕಾಣುತ್ತೆ, ನಮಗೂ ಉಪಯೋಗ ಆಗುತ್ತೆ ಅಂತ ಹೇಳಿ ಹಾಕ್ಸ್ತಾ ಇದ್ದೀವಿ. ನಮ್ಮ ತೋಟ ಅಗಲ ಬಂದು ನೂರೈವತ್ತು ಅಡಿ ಬರುತ್ತೆ. ಹಾಗಾಗಿ ನಮಗೆ ಇಪ್ಪತ್ತೆಂಟು ಕಲ್ಕಂಬ ನಾವು ಹಾಕಿದ್ದೀವಿ. ಮತ್ತು ಕಲ್ಕಂಬ ಮುಂಚೆ ನಮ್ಮ ಹತ್ರನೇ ಇದ್ದಿದ್ದರಿಂದ ನಮಗೆ ಖರ್ಚು ಕೂಡ ಸ್ವಲ್ಪ ಕಮ್ಮಿ ಬಂದಿದೆ. ಟೋಟಲಾಗಿ ಎಷ್ಟು ಖರ್ಚಾಯಿತು ಅದನ್ನೆಲ್ಲ ನಾನು ನಿಮಗೆ ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ಹೇಳ್ತೀನಿ. ನಮ್ಮ ಕೆಲಸಕ್ಕೆ ಬರೋ ಲೇಬರಿಂದನೇ ನಾವು ತಂತಿ ಬೇಲಿ ಹಾಕಿಸ್ತಾ ಇರೋದು. ಯಾಕಂದರೆ ಅವರಿಗೆ ಕೆಲಸ ಗೊತ್ತಿರೋದ್ರಿಂದ ನಾವು ಅವರಿಗೇ ತಂತಿ ಬೇಲಿ ಹಾಕ್ಕೊಡಿ ಅಂತ ನಾವು ಹೇಳಿದ್ವಿ. ಮುಂಚೆ ಕಲ್ಲುಗಳೆಲ್ಲ ಸೊಟ್ಟ ಇದ್ವು ಮತ್ತು ಕಲ್ಲೆಲ್ಲ ಬಿದ್ದಿದ್ವು. ಅವನ್ನೆಲ್ಲ ಇವಾಗ ಸ್ಟ್ರೈಟ್ ಮಾಡಿ ಚೆನ್ನಾಗಿ ಗುಂಡಿ ಹೊಡೆದು ಸಾಲಿಗೆ ಈಗ ಕ ಕಂಬಗಳನ್ನು ನಿಲ್ಲಿಸ್ಕೊಂಡಿದ್ದಾರೆ. ಎಲ್ಲ ಸೇರಿಕೊಂಡು ಈಗ ಒಂದೊಂದೇ ಲೈನ್ ಎಳೀತಾ ತಂತಿ ಬೇಲಿನ ಈಗ ನಾಲ್ಕು ಲೈನು ಕೂಡ ಈಗ ಮುಗಿಸಿದ್ದಾರೆ. ತಂತಿ ಬೇಲಿ ಅಂತೂ ತುಂಬ ಗಟ್ಟಿಯಾಗಿ ನಿಂತಿದೆ ಮತ್ತು ಈಗ ಚೆನ್ನಾಗಿ ಕೂಡ ಕಾಣ್ತಾಯಿದೆ. ಸೊ ಹಾಕ್ಸಿರೋದು ಈಗ ಹೆಂಗೆ ಚೆನ್ನಾಗಿ ಕಾಣ್ತಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ತಂತಿ ಬೇಲಿ ಹಾಕ್ಸೋಕ್ಕೆ ನಮಗೆ ಎಷ್ಟು ಖರ್ಚು ಬಂದಿದೆ ಅಂತ ಅಂದರೆ ಮುಳ್ಳು ತಂತಿಗೆ ಎರಡು ಸಾವಿರ ಖರ್ಚಾಗಿದೆ. ಇಪ್ಪತ್ತು ಕೆ ಜಿ ನಾವು ಯೂಸ್ ಮಾಡಿರೋದು. ಅದ್ರ ಜೊತೆಗೆ ಲೇಬರ್ಗೆ ನಾಲ್ ನಾಲ್ಕು ಜನ ಲೇಬರ್ಗೆ ಎರಡು ಸಾವಿರ ಖರ್ಚಾಗಿದೆ. ಟೋಟಲಾಗಿ ನಮಗೆ ಖರ್ಚು ಬಂದಿರೋದು ಬರೀ ನಾಲ್ಕು ಸಾವಿರ. ಯಾಕೆ ಅಂತಂದರೆ ಕಲ್ಲು ಕಂಬ ನಮ್ಮ ಹತ್ರ ಮುಂಚೆನೇ ಇದ್ವು. ನಾವೇನಾದರೂ ಕಲ್ಲು ಕಂಬ ತಂದು ಹಾಕ್ಸೋದಾಗಿದ್ರೆ ಒಂದು ಕಲ್ಲಿಗೆ ಮುನ್ನೂರು ರೂಪಾಯಿ ಆಗ್ತಾಯಿತ್ತು. ಮತ್ತು ಇಪ್ಪತ್ತೆಂಟು ಕಲ್ಲು ಹಿಡಿದ್ರೆ ಎಂಟು ಸಾವಿರದ ನಾನ್ನೂರು ರೂಪಾಯಿ. ಟೋಟಲಾಗಿ ಹನ್ನೆರಡುವರೆ ಸಾವಿರ ಖರ್ಚಾಗ್ತಾಯಿತ್ತು. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಚಾನಲ್ನ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ.